RTIದಿಂದ ಯಾವ್ಯಾವ ಮಾಹಿತಿ ಪಡಿಬೇಕಂತಂದ್ರೆ ಸರ್, ಒಂದು ಸರ್ಕಾರಿ ಕಚೇರಿ ಒಳಗಡೆ ಸರ್ಕಾರಿ ಹಣದಿಂದ ಏನೇನೆಲ್ಲಾನು ದಾಖಲೆಗಳಿರ್ತವೋ, ವಸ್ತುಗಳಿರ್ತವೋ ಪ್ರತಿಯೊಂದು ಪಡಿಬೋದು. ಮಾಹಿತಿ ಅಂದ್ರೆ ಕೇವಲ ಪೇಪರಲ್ಲಿ, ರೈಟಿಂಗಲ್ಲಿ ಅಥವಾ ಎಲೆಕ್ಟ್ರಾನಿಕ್ ಮೋಡಲ್ಲಿ ಇರೋಂಥದ್ದಲ್ಲ ಸರ್, ವಸ್ತುಗಳನ್ನು ಸಹ ಮಾಹಿತಿ ಅಂತಾನೇನೆ ನಾವು ಅದನ್ನ ತಿಳ್ಕೊಳ್ಬೇಕಾಗಿರೋದು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಸ್ಪಷ್ಟವಾಗಿರೋಂಥದ್ದು. ಇನ್ನೊಂದು, ಯಾವ ಯಾವ ಮಾಹಿತಿ ಸಿಗೋದಿಲ್ಲ ಸರ್. ಮಾಹಿತಿ ಅರ್ಜಿ ಹಾಕ್ಬೇಕಾದ್ರೆ ನಾವು ಪ್ರಶ್ನೆ ಕೇಳಂಗಿಲ್ಲ, ಮತ್ತೆ ನಾವು ಒಪಿನಿಯನ್ ಕೇಳಂಗಿಲ್ಲ. ಈಗ ಎಷ್ಟು ವರ್ಷದಿಂದ ಎಷ್ಟು ಪದಾರ್ಥಗಳು, ಎಷ್ಟು ಅದು ಏನಕ್ಕೆ ಯಾತಕ್ಕೆ ಅಂತೆಲ್ಲ ಕೇಳ್ತಾರಲ್ಲ, ಇಂಥ ಅರ್ಜಿಗಳಿಗೆ ಅವಕಾಶ ಇಲ್ಲ. ಮಾಹಿತಿಯಲ್ಲಿ ಇರೋಂಥ ಲಭ್ಯ ಮಾಹಿತಿಗಳನ್ನ ಅಷ್ಟೇ ನಿಮಗೆ ಕೊಡ್ಬೋದು, ಲಭ್ಯ ದಾಖಲೆಗಳನ್ನ ಕೊಡ್ಬೋದು, ಲಭ್ಯ ವಸ್ತುಗಳನ್ನ ಕೊಡ್ಬೋದು. ಮಾಹಿತಿ ಹಕ್ಕು ಅರ್ಜಿ ಅಡಿ ಅರ್ಜಿ ಹಾಕೋರು ಯಾವುದೇ ಕಾರಣಕ್ಕೂ ಪ್ರಶ್ನೆಗಳನ್ನ ಕೇಳಂಗಿಲ್ಲ, ಹಂಗೆ ಅಭಿಪ್ರಾಯಗಳನ್ನು ಸಹ ಕೇಳಂಗಿಲ್ಲ. ಇದ್ಯಾಕೆ ಮಾಡಿಲ್ಲ, ಅದ್ಯಾಕೆ ಮಾಡಿಲ್ಲ, ಅದ್ಯಾಕೆ ಹಂಗೆ, ಇದ್ಯಾಕೆ ಹಿಂಗೆ ಅಂತೇಳಿ ಇದಕ್ಕೆ ಏನಂತೀರಾ, ಅದಕ್ಕೇನ್ ಮಾಡ್ತೀರಾ, ಈ ರೀತಿ ಅಭಿಪ್ರಾಯ ಕೇಳಂಗಿಲ್ಲ. ಪ್ರಶ್ನಾರ್ಥಕ ಮತ್ತೆ ಅಭಿಪ್ರಾಯ ಇವೆರಡನ್ನ ಹೊರತುಪಡಿಸಿ ನಮ್ಮ ತೆರಿಗೆ ಹಣದಿಂದ ಏನೇನೆಲ್ಲ ಸರ್ಕಾರಿ ಕಚೇರಿ ಲಭ್ಯನೋ ಪ್ರತಿಯೊಂದನ್ನು ಸಹ ನಾವು ಅದನ್ನು ಪಡ್ಕೊಳ್ಬೋದು. ಇನ್ನು.